ಎಲ್ಲರಿಗೂ ನಮಸ್ಕಾರಗಳು. ಇಂದು ಭಾರತದಲ್ಲಿ ಶಿಲಾಯುಗ ಸಂಸ್ಕೃತಿಯ ಬಗ್ಗೆ ತಿಳಿದುಕೊಳ್ಳೋಣ. ಅಧ್ಯಯನದ ಅನುಕೂಲಕ್ಕಾಗಿ ನಾವು ಇತಿಹಾಸವನ್ನು ಎರಡು ಕಾಲಘಟ್ಟಗಳನ್ನಾಗಿ ವಿಂಗಡಿಸಿಕೊಂಡಿದ್ದೇವೆ. ಮೊದಲನೇದು ಐತಿಹಾಸಿಕ ಕಾಲ, ಎರಡನೇದು ಇತಿಹಾಸ ಪೂರ್ವಕಾಲ. ಯಾವ ಕಾಲ ಇತಿಹಾಸ ರಚನೆಗೆ ಲಿಖಿತ ಆಧಾರಗಳನ್ನು ನೀಡಿದೆಯೋ ಅಂತಹ ಕಾಲವನ್ನು ಐತಿಹಾಸಿಕ ಕಾಲ ಅಂತ ಹೇಳಿ ಕರೆಯಲಾಗಿದೆ. ಅಂದರೆ ಇದು ಇತಿಹಾಸ ರಚನೆಗೆ ಬರವಣಿಗೆಗಳನ್ನು ನೀಡಿರುವಂತಹ ಕಾಲ. ಸೊ ಅದನ್ನು ನಾವು ಐತಿಹಾಸಿಕ ಕಾಲ ಅಂತ ಹೇಳಿ ಕರಿತೀವಿ. ಇನ್ನು ಎರಡನೇದು ಇತಿಹಾಸ ಪೂರ್ವಕಾಲ. ಅಂದರೆ ಇತಿಹಾಸ ರಚನೆಗೆ ಲಿಖಿತ ಆಧಾರಗಳನ್ನು ಕೊಡದೇ ಇರುವ ಕಾಲವನ್ನು ನಾವು ಇತಿಹಾಸ ಪೂರ್ವಕಾಲ ಅಂತ ಹೇಳಿ ಕರಿತೀವಿ. ಇಂತಹ ಇತಿಹಾಸ ಪೂರ್ವಕಾಲವನ್ನು ಮತ್ತೆ ಎರಡು ಭಾಗಗಳನ್ನಾಗಿ ವಿಂಗಡಿಸಲಾಗಿದೆ. ಮೊದಲನೇದು ಶಿಲಾಯುಗ, ಎರಡನೇದು ಲೋಹಯುಗ. ನಾವು ಶಿಲಾಯುಗದ ಅಂತ್ಯದಲ್ಲೂ ಕೂಡ ಕೆಲವೊಂದಿಷ್ಟು ಲಿಖಿತ ಬರವಣಿಗೆಗಳನ್ನು ನೋಡಿದ್ದೇವೆ, ಆದರೆ ಅವು ಹಾಳಾಗಿವೆ, ಅಂದರೆ ಅದನ್ನು ಓದಲಿಕ್ಕೆ ಆಗೋದಿಲ್ಲ. ಸೊ ಅಂತಹ ಕಾಲವನ್ನು ಪ್ರಾಕ್ ಚರಿತ್ರೆ ಐತಿಹಾಸಿಕ ಕಾಲ ಅಂತ ಹೇಳಿ ಕರೆಯಲಾಗಿದೆ. ಅಂದರೆ ಪ್ರೋಟೋ ಹಿಸ್ಟೋರಿಕ್ ಏಜ್ ಅಂತ ಹೇಳಿ ಕರೆಯಲಾಗಿದೆ. ಶಿಲಾಯುಗದಲ್ಲಿ ಆದಿ ಮಾನವನು ಜೀವಿಸಿದ್ದನು. ಅವನ ಜೀವನ ಕ್ರಮವನ್ನು ಆಧರಿಸಿ ನಾವು ಶಿಲಾಯುಗ ಸಂಸ್ಕೃತಿಯನ್ನು ಮೂರು ಭಾಗಗಳನ್ನಾಗಿ ವಿಂಗಡಿಸಿಕೊಂಡಿರ್ತೇವೆ. ಅಂತಹ ಒಂದು ಶಿಲಾಯುಗ ಸಂಸ್ಕೃತಿಗಳು ಅಂತಂದರೆ ಮೊದಲನೇದು ಹಳೆ ಶಿಲಾಯುಗ, ಎರಡನೇದು ಮಧ್ಯ ಶಿಲಾಯುಗ, ಹಾಗೆ ಮೂರನೇದು ಹೊಸ ಶಿಲಾಯುಗ. ಮೊದಲನೇದು ಹಳೆ ಶಿಲಾಯುಗ, ಪಾಲಿಯೋಲಿಥಿಕ್ ಯುಗ ಅಥವಾ ಪಾಲಿಯೋಲಿಥಿಕ್ ಎರಾ ಅಂತ ಹೇಳಿ ಕರಿತೀವಿ. ಕ್ರಿಸ್ತಪೂರ್ವ 2,50,000ದಿಂದ ಕ್ರಿಸ್ತಪೂರ್ವ 8000ದವರೆಗೆ ಈ ಒಂದು ಯುಗವನ್ನು, ಎರಾವನ್ನು ನಾವು ನೋಡ್ತೀವಿ. ಸೊ ಹಳೆ ಶಿಲಾಯುಗದಲ್ಲಿ ಏನು ಅಂತಂದರೆ ಮಾನವ ಒರಟಾದ ಕಲ್ಲಿನ ಒಂದು ಆಯುಧಗಳನ್ನು ಬಳಸ್ತಾ ಇದ್ದ, ಅಂದರೆ ಕೈ ಕೊಡಲಿಗಳನ್ನು ಇವುಗಳನ್ನು ಬಳಸ್ತಾ ಇದ್ದ. ಮತ್ತು ಬೆಣಚು ಕಲ್ಲಿನ ಸಾಮಗ್ರಿಗಳು, ತುರಿಮಣೆಗಳು ಇವುಗಳನ್ನು ಯೂಸ್ ಮಾಡ್ತಾ ಇದ್ದ. ಸೊ ಈ ಯುಗದ ಮಾನವನ ನೆಲೆಗಳನ್ನು ನಾವು ಪಾಕಿಸ್ತಾನದ ಸೋವಾನ್ ಕಣಿವೆಗಳಲ್ಲಿ ಕಾಣಬಹುದು. ಅಷ್ಟೇ ಅಲ್ಲದೆ ಇನ್ನು ಬೇರೆ ಬೇರೆ ಪ್ರದೇಶಗಳಲ್ಲಿ ಅಂದರೆ ಮಧ್ಯಪ್ರದೇಶದ ಭೀಮ್ಬೆಟ್ಕಾ, ಮಹಾರಾಷ್ಟ್ರ, ಗೋದಾವರಿ ನದಿ ಬಯಲು ಪ್ರದೇಶ, ಸೂರೆಗಾಂವ್ ಮತ್ತು ಹಲವಾರು ಕಡೆಗಳಲ್ಲೂ ಕೂಡ ನಾವು ನೋಡ್ಬೋದಾಗಿದೆ. ಹಳೆ ಶಿಲಾಯುಗದ ಒಂದು ನೆಲೆಗಳನ್ನು ನಾವು ನೋಡಬಹುದು. ಇನ್ನು ಈ ಹಳೆ ಶಿಲಾಯುಗದ ಮಾನವನು ಅಲೆಮಾರಿಯಾಗಿದ್ದ, ಅಂದರೆ ಬೇಟೆಗಾಗಿ ಏನು ಅಲೆಮಾರಿತನವನ್ನು ತನ್ನ ಜೀವನ ವಿಧಾನವನ್ನಾಗಿ ಬಳಸ್ತಾ ಇದ್ದ. ಸೊ ಬೇಟೆಗಾಗಿ ಶಿಲಾಯುಧಗಳನ್ನು ಇವನು ಬಳಸ್ತಾ ಇದ್ದ, ಅಂದರೆ ಗಡಸು ಕಲ್ಲನ್ನು ಯೂಸ್ ಮಾಡ್ತಾ ಇದ್ದ. ಮತ್ತು ಇವನು ಆಹಾರ ಉತ್ಪಾದಕನಾಗಿರದೆ ಆಹಾರ ಸಂಗ್ರಾಹಕನಾಗಿದ್ದನು. ಅಷ್ಟೇ ಅಲ್ಲದೆ ಇವರು ಹಸಿಯಾಗಿಯೇ ಮಾಂಸವನ್ನು ತಿನ್ನುತ್ತಾ ಇದ್ದರು. ಅಷ್ಟೇ ಅಲ್ಲದೆ ಇವರಿಗೆ ಬೆಂಕಿಯ ಉಪಯೋಗ ಕೂಡ ಗೊತ್ತಿರಲಿಲ್ಲ. ಕೈ ಕೊಡಲಿ, ಕಲ್ಲಿನ ಒಂದು ಕೈ ಕೊಡಲಿ ಅವನ ಮುಖ್ಯ ಆಯುಧ ಆಗಿತ್ತು. ಈ ಒಂದು ಹಳೆ ಶಿಲಾಯುಗದ ಮಾನವನ ಮುಖ್ಯ ಆಯುಧ ಯಾವುದಾಗಿತ್ತು ಅಂದರೆ ಅದು ಕಲ್ಲಿನ ಕೈ ಕೊಡಲಿ. ಸೊ ಈ ಕಾಲದ ಮಾನವನನ್ನು ಬೆಣಚು ಕಲ್ಲಿನ ಮಾನವನು ಅಂತ ಹೇಳಿ ಕರೆಯಲಾಗಿದೆ. ಸೊ ಕೇಳ್ಬೋದು, ಯಾವ ಕಾಲದ ಮಾನವನನ್ನು ಬೆಣಚು ಕಲ್ಲಿನ ಮಾನವ ಎಂದು ಕರೆಯಲಾಗಿದೆ ಅಂತ ಹೇಳಿ. ಸೊ ಆನ್ಸರ್ ಹಳೆ ಶಿಲಾಯುಗದ ಮಾನವನನ್ನು ಬೆಣಚು ಕಲ್ಲಿನ ಮಾನವ ಅಂತ ಹೇಳಿ ಕರೆಯಲಾಗಿದೆ. ಇನ್ನು ಮಾನವ ಅಷ್ಟೇ ಅಲ್ಲದೆ ಕಲ್ಲಿನ ಒಂದು ಈ ಬೆಣಚು ಕಲ್ಲಿನ, ಒರಟಾದ ಕಲ್ಲಿನ ಆಯುಧಗಳನ್ನು, ಕೈ ಕೊಡಲಿಗಳನ್ನಷ್ಟೇ ಅಲ್ಲದೆ ಅಲಗು, ಉಳಿ, ಅರೆಗತ್ತಿ ಇಂತಹ ಒಂದು ಆಯುಧಗಳನ್ನು ಕೂಡ ಹಳೆ ಶಿಲಾಯುಗದ ಮಾನವ ಬಳಸ್ತಾ ಇದ್ದನು. ಮಾಂಸ, ಗೆಡ್ಡೆ, ಗೆಣಸು, ಹಣ್ಣು ಹಂಪಲುಗಳನ್ನು ಇವನು ಆಹಾರಕ್ಕಾಗಿ ಸೇವಿಸ್ತಾ ಇದ್ದನು. ಅಷ್ಟೇ ಅಲ್ಲದೆ ಮರದ ಪೊಟರೆಗಳಲ್ಲಿ ಇವನು ವಾಸ ಮಾಡ್ತಾ ಇದ್ದ. ಮರದ ಪೊಟರೆಗಳೇ ಈ ಹಳೆ ಶಿಲಾಯುಗದ ಮಾನವರ ವಾಸಸ್ಥಾನಗಳಾಗಿದ್ವು. ಅಷ್ಟೇ ಅಲ್ಲದೆ ಇವರು ಚರ್ಮವನ್ನು ತೊಡ್ತಾ ಇದ್ರು, ಅಂದರೆ ಡ್ರೆಸ್ ಯೂಸ್ ಮಾಡ್ತಾ ಇದ್ರು. ಹೇಗೆ ಉಡುಪುಗಳನ್ನು ಬಳಸ್ತಾ ಇದ್ರು ಅಂತಂದರೆ ಚರ್ಮದಿಂದ ತಯಾರಿಸಿದಂತಹ ಬಟ್ಟೆಗಳನ್ನು ಉಡುಗೆಯಾಗಿ ಏನು ತೊಟ್ಕೊಳ್ತಾ ಇದ್ರು. ಇವಿಷ್ಟು ಏನು ಹಳೆ ಶಿಲಾಯುಗದ ಬಗ್ಗೆ, ಪಾಲಿಯೋಲಿಥಿಕ್ ಯುಗದ ಬಗ್ಗೆ. ಇನ್ನು ನೆಕ್ಸ್ಟ್ ಸೆಕೆಂಡ್ ಒನ್ ಯಾವುದು ಅಂದರೆ ಮಧ್ಯಶಿಲಾಯುಗ, ಮೆಸೋಲಿಥಿಕ್ ಯುಗ, ಮೆಸೋಲಿಥಿಕ್ ಎರಾ ಅಂತಲೂ ಕೂಡ ಕರೀತಾರೆ. ಸೊ ಈ ಯುಗದ ಮಾನವ ಸಣ್ಣ ಗಾತ್ರದ ಒಂದು ನಾಜೂಕಾದ ಕಲ್ಲಿನ ಆಯುಧಗಳನ್ನು ಬಳಸ್ತಾ ಇದ್ದ. ಸೊ ಈ ಸಣ್ಣ ಗಾತ್ರದ ನಾಜೂಕಾದ ಕಲ್ಲಿನ ಆಯುಧಗಳನ್ನು ಬಳಸ್ತಾ ಇದ್ದದ್ರಿಂದಾಗಿಯೇ ಈ ಕಾಲವನ್ನು ಸೂಕ್ಷ್ಮ ಶಿಲಾಯುಗ ಅಂತ ಹೇಳಿ ಕೂಡ ಕರೆಯಲಾಗಿದೆ. ಅಂದರೆ ಮೈಕ್ರೋಲಿಥಿಕ್, ಸೂಕ್ಷ್ಮ ಶಿಲಾಯುಗ ಅಂತಂದರೆ ಮೈಕೋಲಿಥಿಕ್ ಅಂತಲೂ ಕೂಡ ಕರೆಯಲಾಗಿದೆ. ಸೊ ಈ ಒಂದು ಸಣ್ಣ ಗಾತ್ರದ ನಾಜೂಕಾದ ಕಲ್ಲಿನ ಆಯುಧಗಳನ್ನು ರೆಡಿ ಮಾಡಲಿಕ್ಕೆ ಅವನು ಜಾಸ್ಪರ್ ಕಲ್ಲನ್ನು ಬಳಸ್ತಾ ಇದ್ದ. ಜಾಸ್ಪರ್ ಎನ್ನುವಂತಹ ಕಲ್ಲಿನ ಒಂದು ಚಿತ್ರಣವನ್ನು ನೀವು ನೋಡ್ಬೋದು. ಸೊ ಜಾಸ್ಪರ್ ಕಲ್ಲನ್ನು ಇವನು ಬಳಸ್ತಾ ಇದ್ದ ಮಧ್ಯಶಿಲಾಯುಗದ ಮಾನವ. ನೆಕ್ಸ್ಟು ಬೇಟೆ, ಮೀನುಗಾರಿಕೆ, ಗೆಡ್ಡೆಗೆಣಸು, ಹಣ್ಣುಗಳು, ಮಾಂಸಗಳನ್ನು ತಿಂದು ಇವರು ಜೀವಿಸ್ತಾ ಇದ್ದರು. ಕೃಷಿ ಮತ್ತು ಪಶುಪಾಲನೆಯನ್ನು ಕೂಡ ಈ ಯುಗದ ಅಂತ್ಯದ ವೇಳೆಗೆ, ಅಂದರೆ ಈ ಒಂದು ಮಧ್ಯಶಿಲಾಯುಗ ಏನಿದೆಯಲ್ಲ, ಈ ಮಧ್ಯಶಿಲಾಯುಗದ ಅಥವಾ ಮೈಸೋಲಿಥಿಕ್ ಎರಾದ ಒಂದು ಅಂತ್ಯದ ವೇಳೆಗೆ ಇವನು ಕೃಷಿ ಮತ್ತು ಪಶುಪಾಲನೆಯನ್ನು ಕೂಡ ಕಲಿತಾನೆ. ಸೊ ಈ ಯುಗದ ನೆಲೆಗಳು ಉತ್ತರ ಪ್ರದೇಶದ ಬೇಲಾನ್ ಕಣಿವೆ, ಪಶ್ಚಿಮ ಬಂಗಾಳದ ಬಿರ್ಬಾನ್ಪುರ, ರಾಜಸ್ಥಾನದ ಬುಗೂರ್, ನಾಗಪುರ, ಆಧಂಗರ್, ಭೀಂಬೆಟ್ಕ, ಮಧ್ಯಪ್ರದೇಶದ ಭೀಂಬೆಟ್ಕ, ಆಮೇಲೆ ಸಬರ್ ಮೈನರ್, ಗುಜರಾತ್ನ ಸಬರ್ ಮೈನರ್, ತಮಿಳುನಾಡಿನ ತಿರುನ್ವೈಲೇಲಿ, ಮಲಪ್ರಭಾ, ಕೃಷ್ಣಾ ನದಿ ಮೇಲ್ದಂಡೆಗಳಲ್ಲಿ ಮತ್ತು ಆಂಧ್ರ ಪ್ರದೇಶದ ಕರ್ನೂಲ್ಗಳಲ್ಲಿ, ನಾಗಾರ್ಜುನ ಕೊಂಡಗಳಲ್ಲಿ ನೋಡಬಹುದು. ಇವಿಷ್ಟು ಏನು ಮಧ್ಯಶಿಲಾಯುಗದ ಬಗ್ಗೆ. ಇನ್ನು ನೆಕ್ಸ್ಟ್ ಬರೋದು ನೂತನ ಶಿಲಾಯುಗ, ನಿಯೋಲಿಥಿಕ್ ಎರಾ, ನಿಯೋಲಿಥಿಕ್ ಯುಗ ಅಂತ ಕೂಡ ಕರಿತೀವಿ. ಕ್ರಿಸ್ತಪೂರ್ವ ಸುಮಾರು 7000ದಿಂದ 1000ದವರೆಗೆ ಈ ಒಂದು ನೂತನ ಶಿಲಾಯುಗವನ್ನು ನಾವು ಕಾಣ್ತೇವೆ. ಸೊ ಈ ಯುಗದ ಮಾನವ ಕೃಷಿ, ಪಶುಪಾಲನೆ, ಬೆಂಕಿ ಉಪಯೋಗವನ್ನು ಕಲಿತಿದ್ದನು. ಸೊ ಅಷ್ಟೇ ಅಲ್ಲದೆ ಸ್ಥಿರ ಜೀವನವನ್ನು ಮಾಡಲಿಕ್ಕೆ ಇವನು ಆರಂಭಿಸ್ತಾನೆ. ಮಡಕೆ ತಯಾರಿಕೆ ಮಾಡೋದನ್ನು ಕಲಿಸ್ತಾನೆ, ಗ್ರಾಮೀಣ ಜೀವನವನ್ನು ಆರಂಭಿಸ್ತಾನೆ. ಒಂಥರ ಇವರು ಯಾವ ರೀತಿಯಾಗಿ ಆಯುಧಗಳನ್ನು ಯೂಸ್ ಮಾಡ್ತಾಯಿದ್ರು ಅಂತಂದರೆ ಹೊಳಪಾದಂತಹ ಆಯುಧ, ಹರಿತವಾದಂತಹ ಆಯುಧ ಮತ್ತು ನಯವಾದಂತಹ ಒಂದು ಕಲ್ಲುಗಳನ್ನು ಬಳಸಿ ಆಯುಧಗಳನ್ನು ರೆಡಿ ಮಾಡ್ಕೊಳ್ತಾಯಿದ್ರು.
ಅಷ್ಟೇ ಅಲ್ಲದೆ ಗೋಧಿಗಳನ್ನು, ಬಾರ್ಲಿ, ಭತ್ತ, ಹುರುಳಿ ಮತ್ತು ರಾಗಿಗಳನ್ನು ಮುಖ್ಯ ಬೆಳೆಗಳನ್ನಾಗಿ ಬೆಳೀತಾ ಇದ್ರು. ಮತ್ತು ಇವರ ಒಂದು ಮುಖ್ಯ ನೆಲೆಗಳನ್ನು ಎಲ್ಲಿ ನೋಡ್ಬೋದು ಅಂತಂದರೆ ಕಾಶ್ಮೀರ ಕಣಿವೆಯ ಬುರ್ಜೋಹೋಮ್, ಬಲೂಚಿಸ್ತಾನದ ಮೆಹರ್ಗರ್, ಮಾನ್ವಿ, ಕೃಷ್ಣ ಗೋದಾವರಿ ಕಣಿವೆ, ತಮಿಳುನಾಡಿನ ಆದಿಚಲ್ ನೆಲ್ಲೂರ್, ತಿರುನೈಲ್ವೇಲಿ, ಆಂಧ್ರ ಪ್ರದೇಶದ ಹೈದರಾಬಾದ್, ಕಡಪ, ಕರ್ನೂಲ್, ಗುಂಟೂರು, ಆಮೇಲೆ ಕರ್ನಾಟಕದ ಸಂಗನಕಲ್ಲು, ಪಿಕ್ಲಿಹಾಳ, ಮೈಸೂರು, ಚಿತ್ರದುರ್ಗ, ರಾಯಚೂರ ಈ ಎಲ್ಲ ಜಿಲ್ಲೆಗಳಲ್ಲಿ ನಾವು ಏನು ನೂತನ ಶಿಲಾಯುಗದ ಒಂದಿಷ್ಟು ನೆಲೆಗಳನ್ನು ಕಾಣಬಹುದು. ಮತ್ತು ಇವರು ಕಪ್ಪು ಮತ್ತು ಬೂದು ಬಣ್ಣದ ಮಡಕೆಗಳನ್ನು ಕೂಡ ತಯಾರಿಸ್ತಾ ಇದ್ರು. ಕುರಿ, ಮೇಕೆ, ಹಸು, ಎಮ್ಮೆ, ಜಿಂಕೆ, ದನ ಕರುಗಳನ್ನು, ಸಾಕು ಪ್ರಾಣಿಗಳನ್ನು ಸಾಕ್ತಾ ಇದ್ರು. ಅಷ್ಟೇ ಅಲ್ಲದೆ ಹರಿತವಾದ ಕೊಡಲಿಗಳನ್ನು, ಆಗಲೇ ಹೇಳಿದಾಗಲೇ ಹರಿತವಾದ ಕೊಡಲಿಗಳನ್ನು ಕೂಡ ಇವರು ಯೂಸ್ ಮಾಡ್ತಾಯಿದ್ರು. ಬೆಂಕಿಯ ಉಪಯೋಗ ಮೊದಲ ಬಾರಿಗೆ ಗೊತ್ತಾಗಿದ್ದೇ ನೂತನ ಶಿಲಾಯುಗದಲ್ಲಿ. ಸೊ ಬೆಂಕಿಯ ಉಪಯೋಗ ತಿಳಿದು ಆಹಾರವನ್ನು ಇವರು ಬೇಯಿಸಿಕೊಂಡು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ನೂತನ ಶಿಲಾಯುಗದ ನಿಯೋಲಿಥಿಕ್ ಯುಗದ ಒಂದು ಮಾನವನು ಶವ ಸಂಸ್ಕಾರವನ್ನು ಕೂಡ ತಿಳಿದಿದ್ದನು. ಸಮಾಧಿಗಳಲ್ಲಿ ಅವರು ಬಳಸ್ತಾ ಇರುವಂತಹ ವಸ್ತುಗಳನ್ನೆಲ್ಲ ಇಟ್ಟು ಏನು ಮಾಡ್ತಾಯಿದ್ರು ಅಂದರೆ ಸಮಾಧಿ ಮಾಡ್ತಾಯಿದ್ರು. ಮಕ್ಕಳ ಶವಗಳನ್ನು ಇವರು ಮಡಕೆಗಳಲ್ಲಿ ಇಟ್ಟು ಹೂಳ್ತಾಯಿದ್ರು. ಸೊ ಅಂತಂದರೆ ಇದೇನು ಹೇಳುತ್ತೆ ಅಂತಂದರೆ ಅವರಿಗೆ ಪುನರ್ಜನ್ಮದಲ್ಲಿ ನಂಬಿಕೆ ಇತ್ತು. ಈ ಅವ್ರು ಯೂಸ್ ಮಾಡ್ತಾ ಇರುವ ವಸ್ತುಗಳನ್ನು ಇಡೋದಾಗಿರಲಿ, ಇವುಗಳನ್ನೆಲ್ಲ ನೋಡಿದರೆ ಏನು ಗೊತ್ತಾಗತ್ತೆ ಅಂತಂದರೆ ಅವರಿಗೆ ಪುನರ್ಜನ್ಮದಲ್ಲಿ ನಂಬಿಕೆ ಇತ್ತು ಅನ್ನೋದು ಗೊತ್ತಾಗತ್ತೆ. ನೂತನ ಶಿಲಾಯುಗದ ಮಾನವ ಏನು ಮಾಡ್ತಾ ಇದ್ದ ಅಂತಂದರೆ ಬೃಹತ್ ಶಿಲಾ ಸಮಾಧಿಗಳನ್ನು ಕಟ್ಟಿದ. ಸೊ ಈ ಕಲ್ಲಿನ ಡಾಲ್ಮೈನ್ಸ್ ಸಮಾಧಿಗಳು ಕೂಡ ನಮಗೆ ದೊರೆತಿದ್ದಾವೆ ಕುರುಹುಗಳಾಗಿ. ಹತ್ತಿ ಮತ್ತು ಉಣ್ಣೆ ಬಟ್ಟೆಯ ಬಳಕೆಯನ್ನು ಇವನು ತಿಳ್ಕೊಂಡಿದ್ದ. ಮತ್ತು ಎಲ್ಲ ಒಂದು ಪಶುಗಳ ಸಗಣಿಯನ್ನು ಒಂದು ಕಡೆ ಕಲೆಕ್ಟ್ ಮಾಡಿ ಅದಕ್ಕೆ ಬೆಂಕಿಯನ್ನು ಕೂಡ ಇಡ್ತಾಯಿದ್ರು. ಜೊಂಡು ಹುಲ್ಲು ಮತ್ತು ಮಣ್ಣಿನ ಇಟ್ಟಿಗೆಗಳನ್ನು ಬಳಸಿ ಮನೆಗಳನ್ನು ಇವರು ನಿರ್ಮಿಸ್ತಾ ಇದ್ರು. ಸೊ ಇವಿಷ್ಟು ಏನು ಅಂತಂದರೆ ನೂತನ ಶಿಲಾಯುಗ, ನಿಯೋಲಿಥಿಕ್ ಎರಾ ಯುಗದ ಬಗ್ಗೆ. ಇನ್ನು ನೆಕ್ಸ್ಟ್ ನಾವು ನೋಡಿರುವಂತಹ ಎರಡನೇ ವಿಭಾಗ ಯಾವುದು ಅಂತಂದರೆ ಲೋಹಯುಗ. ಲೋಹಯುಗದ ಬಗ್ಗೆ ನೋಡೋದಾದರೆ ಕ್ರಿಸ್ತಪೂರ್ವ 4000ದಿಂದ ಸ್ಟಾರ್ಟ್ ಆಗತ್ತೆ ಲೋಹಯುಗದ ಒಂದು ಆರಂಭ. ಈ ಮಾನವನ ಇದರಲ್ಲಿ ಇಂಪಾರ್ಟೆಂಟ್ ಏನು ಅಂತಂದರೆ ಮಾನವನಿಗೆ ತಿಳಿದ ಮೊದಲ ಲೋಹ ಯಾವುದು ಅಂತ ಹೇಳಿ ಕೇಳ್ಬೋದು. ಆನ್ಸರ್ ತಾಮ್ರ. ತಾಮ್ರ ಇದು ಮಾನವನಿಗೆ ತಿಳಿದ ಮೊದಲ ಲೋಹ. ಸೊ ಲೋಹಯುಗದಲ್ಲಿ ನಾವು ತಾಮ್ರಯುಗ ಮತ್ತು ಕಬ್ಬಿಣ ಯುಗವನ್ನು ಕೂಡ ಕಾಣ್ಬೋದು. ತಾಮ್ರಯುಗವನ್ನು ನಾವು ಚಾಲ್ಕೋಲಿಥಿಕ್ ಯುಗ ಅಂತ ಹೇಳಿ ಕೂಡ ಕರಿತೀವಿ. ಚಾಲ್ಕೋಲಿಥಿಕ್ ಯುಗ ಅಂತಂದರೆ ತಾಮ್ರಯುಗ ಅಂತ ಹೇಳಿ.
ಚಾಲ್ಕೋಲಿಥಿಕ್ ಅಂತಂದರೆ ತಾಮ್ರ, ಶಿಲೆ ಅಂತ ಹೇಳಿ ಅರ್ಥ. ಸೊ ಈ ಕಾಲದ ಮಾನವ ಕಪ್ಪು ಬಣ್ಣದ ಮಡಕೆಗಳನ್ನು ಬಳಸ್ತಾ ಇದ್ದ. ಈ ಚಾಲ್ಕೋಲಿಥಿಕ್ ಯುಗದ ಅಥವಾ ತಾಮ್ರ ಶಿಲಾಯುಗದ ಮಾನವ ಕಪ್ಪು ಬಣ್ಣದ ಮಡಕೆಗಳನ್ನು ಬಳಸ್ತಾ ಇದ್ದನು. ಸಸ್ಯಾಹಾರ ಹಾಗೂ ಮಾಂಸಾಹಾರಗಳನ್ನು ಸೇವಿಸ್ತಾ ಇದ್ದನು. ಸೊ ಗ್ರಾಮಗಳಲ್ಲಿ ನೆಲೆಸ್ತಾ ಇದ್ದ, ಅಂದರೆ ಸ್ಥಿರ ಜೀವನವನ್ನು ನಡೆಸ್ತಾ ಇದ್ದ. ಕೃಷಿಯನ್ನು ಇವನು ಅವಲಂಬಿಸಿದ್ದ. ಬಾರ್ಲಿ, ಜೋಳ, ಗೋಧಿ ಬೆಳೆಗಳನ್ನು ಇವನು ಬೆಳೀತಾ ಇದ್ದ. ಸೊ ಈ ಯುಗದ ಅಂದರೆ ಚಾಲ್ಕೋಲಿಥಿಕ್ ಯುಗದ ಮುಖ್ಯ ಸಂಸ್ಕೃತಿಗಳು ಯಾವ್ಯಾವ್ದಾಗಿದ್ವು ಅಂತಂದರೆ ಜೊರ್ವೆ ಸಂಸ್ಕೃತಿ, ಮಾಳ್ವಾ ಸಂಸ್ಕೃತಿ, ಆಮ್ರಿ ಸಂಸ್ಕೃತಿ, ಕೋಟ್ಡಿಜಿ ಸಂಸ್ಕೃತಿ, ಸೋತಿ ಸಂಸ್ಕೃತಿ, ಬಲೂಚಿ ಸಂಸ್ಕೃತಿ. ಇವೆಲ್ಲ ಸಂಸ್ಕೃತಿಗಳು ಏನು ಅಂತಂದರೆ ಈ ಯುಗದ ಅಂದರೆ ಚಾಲ್ಕೋಲಿಥಿಕ್ ಯುಗದಲ್ಲಿ ಕಂಡು ಬಂದಿರುವಂತಹ ಮುಖ್ಯ ಸಂಸ್ಕೃತಿಗಳು.
ಇನ್ನು ಇಂಪಾರ್ಟೆಂಟ್ ಆಗಿರೋದು ಇದರಲ್ಲಿ ನೆನಪಿಟ್ಕೊಳ್ಳೋದು ಅಂತಂದರೆ ಕ್ರಿಸ್ತಪೂರ್ವ 1000ರಲ್ಲಿ ಕಬ್ಬಿಣದ ಲೋಹ ಬಳಕೆಗೆ ಬಂತು. ಕ್ರಿಸ್ತಪೂರ್ವ 1400ರಲ್ಲಿ ಕಂಚು ಲೋಹ ಬಳಕೆಗೆ ಬಂದಿತ್ತು. ಇನ್ನು ನೆಕ್ಸ್ಟು ಕಬ್ಬಿಣ ಯುಗ. ಕಬ್ಬಿಣ ಯುಗದಲ್ಲಿ ಬೆಳ್ಳಿ ಮತ್ತು ತಾಮ್ರದ ನಾಣ್ಯಗಳು ಚಲಾವಣೆಗೆ ಬಂತು. ಮತ್ತು ವ್ಯಾಪಾರ, ವಾಣಿಜ್ಯ ಇವೆಲ್ಲವೂ ಕೂಡ ಉತ್ತೇಜನ ಸಿಕ್ತು. ಇವೆಲ್ಲವುಗಳಿಗೂ ಕೂಡ ಕೆಲವು ನಗರಗಳು ರಾಜಕೀಯ ಹಾಗೂ ಸೈನಿಕ ಕೇಂದ್ರಗಳಾಗಿ ಬೆಳೆದವು. ಇವಿಷ್ಟು ಭಾರತದಲ್ಲಿ ಶಿಲಾಯುಗ ಸಂಸ್ಕೃತಿಯ ಬಗ್ಗೆ.